Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಬಾರಿಸು ಕನ್ನಡ ಡಿಂಡಿಮವ. ಇಂದು ಅಂಕಲ್ಗಿಯಲ್ಲಿ ಅದ್ಧೂರಿಯಾಗಿ ನಡೆದ ಏಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಅಂಕಲಗಿ ಸಪ್ತಪದಿ ಕಲ್ಯಾಣ ಮಂಟಪದಲ್ಲಿ ಗೋಕಾಕ್ ತಾಲೂಕಿನ ಏಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ಧೂರಿಯಾಗಿ ನಡೆಯಿತು. ಬೆಳಗಿನ ಜಾವ ಎಂಟೂವರೆಗೆ ಧ್ವಜ ಆರೋಹಣದೊಂದಿಗೆ ಆರಂಭವಾದ ಕಾರ್ಯಕ್ರಮ ಊರಿನ ತುಂಬ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಕೈಗೊಂಡು ಕೊನೆಗೆ ಉದ್ಘಾಟನೆಗೊಂಡಿತು. ಮೆರವಣಿಗೆ ಉದ್ದಕ್ಕೂ ವಿವಿಧ ಜಾನಪದ ಕಲಾ ತಂಡಗಳು ಭಾಗವಹಿಸಿದ್ದವು. ಗೋಕಾಕ್ ತಾಲೂಕಿನ ಎಲ್ಲ ಪ್ರಾಥಮಿಕ ಪ್ರೌಢಶಾಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕರು ಮೆರವಣಿಗೆಯಲ್ಲಿ ಅತಿ ಸಕ್ರಿಯವಾಗಿ ಭಾಗವಹಿಸಿ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದರು. ಗೋಕಾಕ ಮತಕ್ಷೇತ್ರದ ಶಾಸಕರಾದ ರಮೇಶ್ ಜಾರಕಿಹೊಳಿ ಅವರು ಈ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿ, ಕನ್ನಡ ಭಾಷೆ ಉಳಿದರೆ ನಾವೆಲ್ಲ ಉಳಿಯುತ್ತೇವೆ, ಕನ್ನಡ ಪ್ರೀತಿ, ಕನ್ನಡ ತಾಯಿಯ ಅಭಿಮಾನ ನಮಗೆ ಇರಬೇಕು ಎಂದು ಕರೆ ನೀಡಿದರು. ಇದೇ ರೀತಿ ಗೋಕಾಕ್ ಚಳವಳಿ ನಡೆದಿದ್ದು ಕೂಡ ಇಲ್ಲಿ ಸ್ಮರಿಸಬಹುದು. ಈ ಸಮ್ಮೇಳನದ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮಪೂಜ್ಯ ಶ್ರೀ ಅಮರ ಸಿದ್ದೇಶ್ವರ ಮಹಾಸ್ವಾಮಿಗಳು, ಅಂಕಲಗಿ ಕುಂದರಗಿ ಮಠ ಇವರು ಮಾತನಾಡಿ, ಕುಂದರ ನಾಡಿನ ಕೊಡುಗೆ ಅಪಾರವಾಗಿದ್ದು, ಅಂಕಲಿಗೆ ಅಡವಪ್ಪನವರು ಎಪ್ಪತ್ತೇಳು ವರ್ಷಗಳ ಕಾಲ ಬದುಕಿ ಬಾಳಿದವರು, ನಾಡಿಗೆ ಬೆಳಕಾಗಿದವರು.
ಜನಪ್ರಿಯ ಶಾಸಕರು, ಮಾಜಿ ಸಚಿವರು, ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸುವುದರೊಂದಿಗೆ ಕಲೆ ಸಾಹಿತ್ಯ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರನ್ನು ತಮ್ಮದೇ ಆದ ವೇದಿಕೆಯ.
ಹಾಗಾಗಿ ಇದು ಏಳನೆಯ ಸಮ್ಮೇಳನ ಆಗಿರುವುದು ಕಾಕತಾಳೀಯ ಎಂದರು. ಈ ಸಂದರ್ಭದಲ್ಲಿ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾದ ಭೀಮಗೌಡ ಪೊಲೀಸಗೌಡ ಪಾಟೀಲ್, ಗೋಕಾಕ್ ತಾಲೂಕು ಹಾಗೂ ಸಮಸ್ತ ಕುಂದರನಾಡಿನ ಸಾಹಿತ್ಯ ಅಭಿಮಾನಿಗಳು, ಶಿಕ್ಷಕರು, ಕನ್ನಡ ಅಭಿಮಾನಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ಈಗ ಗೌರವ ಅರ್ಪಣೆ ಕಾರ್ಯಕ್ರಮ. ಕೊಳ್ಳಿ ಸರ್.
TEJ PRABHU NEWS, Ankalgi.
ಮುತ್ತಿನವರ ಸಾಹೇಬರಿಗೆ ಸ್ವಾಗತಾಧ್ಯಕ್ಷರು ಶ್ರೀಯುತ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಮರ ಸಿದ್ದೇಶ್ವರ ಮಹಾಸ್ವಾಮಿಗಳು, ಅಡವಿ ಸಿದ್ದೇಶ್ವರ ಮಠ ಅಂಕಲಿ ಪೂಜ್ಯರಿಂದ ಅಣ್ಣವರಿಗೆ ಶಾಲು ಹೊದಿಸಿ ಮುತ್ತಿನ ಹಾರವನ್ನು ಸಮರ್ಪಣೆ ಮಾಡೋದ್ರ ಮೂಲಕ ಸಾಹಿತ್ಯ ಸಮ್ಮೇಳನದ ಸವಿನೆನಪಿನ ಕಾಣಿಕೆಯನ್ನು ನೀಡಿ, ಫಲತಾಂಬೂಲಾದಿಗಳನ್ನು ನೀಡಿ ಗೌರವ ಸಮರ್ಪಣೆ ನೆರವೇರಿಸ್ತಾ ಇದ್ದಾರೆ. ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಶಿವಲಿಂಗಪ್ಪ ಬಾವಿಕಟ್ಟಿ ಅವರನ್ನು ಅಭಿಮಾನಪೂರ್ವಕವಾಗಿ ಸ್ವಾಗತಿಸುತ್ತಾ ಸಮ್ಮೇಳನ ಅಧ್ಯಕ್ಷರಾದಂತಹ ಶ್ರೀ.
ನಮಸ್ಕರಿಸಿ ಹಾಗೂ ಸ್ವಾಮೀಜಿಯವರೇ ಹಾಗೂ ಅಕ್ಕಿ ಸರ್ ಅವರೇ ಹಾಗೂ ಮಾಜಿ ಶಾಸಕ ಮುತ್ತಣ್ಣವರೇ ಹಾಗೂ ಅನೇಕ ಎಲ್ಲ ಕನ್ನಡ ಅಭಿಮಾನಿಗಳೇ, ಅಕ್ಕ ತಂಗಿಯರೇ, ತಾಯಂದಿರೇ, ಎಲ್ಲ ಸುತ್ತಲೂ ಬಂದ ಎಲ್ಲ ಕನ್ನಡ ಅಭಿಮಾನಿ, ಬಹುಶಃ ನನ್ನ ಅದಕ್ಕೆಲ್ಲ ವ್ಯಾಪ್ತಿಯಲ್ಲಿ ಮೊದಲ ಬಾರಿಗೆ ತಡ ಮಾಡಿದಂತ ನಾನು ಶಾಸಕನಾಗಿ ಇಪ್ಪತ್ನಾಲ್ಕು ವರ್ಷ ಆದರೂ ಯಾವಾಗ ಇದಕ್ಕೆ ಮೊದಲೇ ಬರ್ತೀನಿ. ಮೊದಲ ಬಾರಿಗೆ ನಾನು ಕೇಳಿ ಬರ್ತೇನೆ, ಎಲ್ಲರೂ ಗಮನ ಕೇಳ್ತೀನಿ ನಾವು. ಯಾಕಂದ್ರೆ ಗೋಕಾಕದ ಪ್ರವಾಹ ಪೀಡಿತರ ಬಗ್ಗೆ ಒಂದು ಬಹಳ ದೊಡ್ಡ ಗಂಭೀರವಾದ ಒಂದು ವಿಷಯ ಚರ್ಚೆ ಇತ್ತು ಮತ್ತು ಒಂದು ಗಂಟೆಗೆ ಡಿ ಸಿ ಅವರು ಡಿ ಸಿ ಬಿಟ್ಟು ನಾ ಇಲ್ಲಿ ಬಂದ ಕಾರ್ಯಕ್ರಮ. ಯಾಕಂದ್ರೆ ಈ ಕಾರ್ಯಕ್ರಮ ಬಹಳ ಅದ್ಭುತವಾದಂತ, ಬಹಳ ಸಂತೋಷದಂತ, ಇಡೀ ಇತಿಹಾಸ ನಿರ್ಮಾಣ ಮಾಡುವಂತ ಕಾರ್ಯಕ್ರಮ ಅಂತ ನಿಮ್ಮ ಆಫೀಸಲ್ಲಿ ಹೇಳಿ.
ಗುರುಮೂರ್ತಿಯಾಗಿರುವ ಮಹಾನ್ ತಪಸ್ವಿ ಶಿವಯೋಗಿ ಅಡವಿ ಸಿದ್ದೇಶ್ವರ ಶಿವಯೋಗಿಗಳವರನ್ನ ಭಕ್ತಿಯಿಂದ ಸ್ಮರಿಸಿ ಗುರುದ್ವಯರನ್ನ ಆರಾಧಿಸ್ತಾ, ಆ ಮಹಾಸ್ವಾಮಿಯ ಭವ್ಯ ಆಲಯ ಒಳಗಡೆ, ಈ ಗಡಿನಾಡಿನೊಳಗಡೆ ಕನ್ನಡದ ಕಂಪನ್ನ ಹರಡಿಸುವ.